Hello friends, welcome back to my channel. Good morning friends. ಇವತ್ತಂತೂ ಬೆಳಗ್ಗೆಯಿಂದನೇ ವ್ಲಾಗನ್ನು ಶುರು ಮಾಡಿದ್ದೀನಿ. ಇವಾಗ ಟೈಮ್ ಬಂದು 6:15 ಆಗಿದೆ. ಸೊ ಬೆಳಗ್ಗೆನೇ ಇವತ್ತಂತೂ ಸಿಕ್ಕಾಪಟ್ಟೆ ಚಳಿ ಇತ್ತು. ಅದ್ರ ಜೊತೆಗೆ ನೋಡ್ಬೋದು ಗಾಳಿ ಎಷ್ಟು ಜೋರಾಗಿತ್ತು ಅಂತಂದರೆ ಇವತ್ತು ತುಂಬಾ ಗಾಳಿ ಕೂಡ ಇತ್ತು. ಚಳಿ ಚಳಿಯಾಗಿ ತುಂಬ ಚಳಿ ಅಂತ ಅನ್ನಿಸ್ತಾ ಇತ್ತು. ಯೂಶ್ವಲಿ ನಂಗೆ ಅಷ್ಟೊಂದು ಚಳಿ ಅಂತ ಅನ್ನಿಸ್ತಾ ಇರಲಿಲ್ಲ, ಬಟ್ ಇವತ್ತಂತೂ ಸಿಕ್ಕಾಪಟ್ಟೆ ಚಳಿ ಅಂತ ಅನ್ನಿಸ್ತಾ ಇತ್ತು. ಸೊ ಬೆಳಗ್ಗೆನೇ ಸುಮ್ಮನೆ ಚಳಿಗೆ ಹಂಗೆ ಹೊರಗಡೆ ಬಿಡೋದು ಬೇಡ ಅಂತ ಜಾಕೆಟೆಲ್ಲ ಹಾಕ್ಕೊಂಡ್ಬಿಟ್ಟೆ, ಅಷ್ಟೊಂದು ಚಳಿ ಅನ್ನಿಸ್ತಾ ಇತ್ತು. ಸೊ ಹಾಗೆಯೇ ಹೂವು ಕೊಯ್ತಾ ಇದ್ದೀನಿ. ಇವಾಗ ದೇವರಿಗೆ ಹೂವು ಇಡಬೇಕು ಅಲ್ವಾ, ಹಾಗಾಗಿ ಇವತ್ತು ಆ್ಯಕ್ಚುಲಿ ಸ್ವಲ್ಪ ಬೇಗ ಎದ್ದಿದ್ದೀನಿ. 6 ಗಂಟೆ ಹಂಗೇ ಎದ್ಬಿಟ್ಟಿದ್ದೆ. ಯೂಶ್ವಲಿ ನಾನು 6:30 6:15 ಹಂಗೆ ಏಳ್ತೀನಿ, ಬಟ್ ಇವತ್ತೊಂದು ಸ್ವಲ್ಪ ಬೇಗ ಎದ್ದಿದ್ದೆ because ಇವತ್ತೊಂದು ಫಂಕ್ಷನ್ಗೆ ಹೋಗೋಕ್ಕಿದೆ. ಸೊ ಹಂಗಾಗಿ ಬೇಗ ಬೇಗ ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಳ್ಳೋಣ ಅಂತ ಅಂದ್ಕೊಂಡು ಸ್ವಲ್ಪ ಬೇಗ ಎದ್ದಿದ್ದು. ಹಾಗೆಯೇ ಚಳಿ ಕೂಡ ಇತ್ತು, ತುಂಬ ಚೆನ್ನಾಗಿ ಒಂಥರ ಚಳಿ ಚಳಿ ಗಾಳಿ ಬೀಸ್ತಾ ಇತ್ತು. ಸೊ ಹಾಗೆ ಇವಾಗ ಹೂವು ಕೂಡ ಕೊಯ್ತಾ ಇದ್ದೀನಿ. ಹೂವು ಕೊಯ್ದು ಆಮೇಲೆ ಮಿಕ್ಕಿದ ಕೆಲಸ ಎಲ್ಲ ಮುಗಿಸ್ಕೊಳ್ಳೋದು. ಈ ಥರ ಬೆಳಗ್ಗೆ ಬೆಳಗ್ಗೆನೆ ಒಂಥರ ಚಳಿ ಗಾಳಿ ಬೀಸ್ತಾ ಇದ್ದರೆ ಅಂತೂ ಹಾಗೆ ಮಲ್ಕೊಂಡು ಬಿಡೋಣ ಅಂತ ಅನ್ನಿಸ್ತಾ ಇರುತ್ತೆ. ಇವತ್ತಂತೂ ನಿಜವಾಗ್ಲೂ ಅಷ್ಟೊಂದು ಗಾಳಿ ಇತ್ತು. ತುಂಬ ದಿನಗಳಿಂದ ಈ ಥರ ಗಾಳಿ ಬರ್ತಾ ಇರಲಿಲ್ಲ, ಬಟ್ ಇವತ್ತಂತೂ ಸಿಕ್ಕಾಪಟ್ಟೆ ಬೆಳಗ್ಗೆನೆ ಸಿಕ್ಕಾಪಟ್ಟೆ ಗಾಳಿ ನೋಡ್ಬೋದು ನೀವು ವಿಡಿಯೋದಲ್ಲಿ. ಆ್ಯಂಡ್ ವಿಡಿಯೋ ಸ್ವಲ್ಪ ಕ್ಲಾರಿಟಿ ಕಡಿಮೆ ಅಂತ ಅನ್ನಿಸ್ಬೋದು, because ಬೆಳಗ್ಗೆನೆ ನಿಮಗೊಂದು ಒಂಥರ ಮೋಡ ಮೋಡ ಇದ್ದಂಗೆ ಇರುತ್ತೆ ಅಲ್ವಾ, ಹಾಗಾಗಿ ಸ್ವಲ್ಪ ಆ ಥರ ಕಾಣಿಸುತ್ತೆ. ತುಂಬ ಚೆನ್ನಾಗಿ ಬೆಳಕು ಕೂಡ ಆಗಿರಲಿಲ್ಲ ಇನ್ನು. ಹಾಗೆಯೇ ಹೂವು ಎಲ್ಲ ಕೊಯ್ದು ಒಂದು ಸ್ವಲ್ಪ ಬ್ರೇಕ್ಫಾಸ್ಟ್ಗೆಲ್ಲ ದೋಸೆಗೆ ರುಬ್ಬಿಟ್ಟಿದ್ದೆ ಆಲ್ರೆಡಿ ನಾನು. ಸೊ ದೋಸೆ ಹಾಕ್ತಾ ಇದ್ದಾರೆ ಅತ್ತೆ. ಸೊ ಅಷ್ಟರಲ್ಲಿ ಪಾಪು ಕೂಡ ಎದ್ದಿದ್ಲು. ನನ್ನ ಕೆಲಸಗಳೆಲ್ಲ ಮುಗಿಯೋ ಅಷ್ಟರಲ್ಲಿ ಪಾಪು ಇವತ್ತು ಸ್ವಲ್ಪ ಬೇಗನೆ ಎದ್ಲು. ಒಳ್ಳೆಯದೇ ಆಯಿತು ಅಂತ ಅಂದ್ಕೊಂಡೆ, because ನಮ್ಗೆ ಇವತ್ತು ಫಂಕ್ಷನ್ಗೆ ಹೋಗೋಕ್ಕಿದೆ. ಸೊ ಅಲ್ಲಿಗೆ ಹೋಗೋಕ್ಕಿಂತ ಮುಂಚೆ ಮತ್ತೆ ಒಂದು ಸ್ವಲ್ಪ ನಿದ್ದೆ ಮಾಡಿಬಿಟ್ರೆ ಅವಳು ಬೇಗ ಎದ್ದಿರೋದ್ರಿಂದ ಸ್ವಲ್ಪ ಸ್ನಾನ ಎಲ್ಲ ಆದ ತಕ್ಷಣ ಸ್ವಲ್ಪ ನಿದ್ದೆ ಮಾಡ್ಬೋದು. ಸೊ ಹಾಗಾಗಿ ಬೇಗ ನಿದ್ದೆ ಮಾಡಿದ್ರೆ ಆಮೇಲೆ ಅಲ್ಲೋಗ್ಬಿಟ್ಟು ನಿದ್ದೆ ಮಾಡಿಸ್ಬೇಕು, ಆ ಥರ ಎಲ್ಲ ಏನು ಕಿರಿಕಿರಿ ಮಾಡಲ್ಲ, ಸುಮ್ಮನೆ ಆಟ ಆಡ್ಕೊಂಡಿರ್ತಾಳೆ ಅಂತ ಅನ್ಕೊತಾ ಇದ್ದೆ. ಪುಣ್ಯಕ್ಕೆ ಹಂಗೆ ಮಾಡಿದ್ಲು ಕೂಡ. ಸೊ ಹಾಗೆ ಇವಾಗ ಅವಳೊಂದು ಸ್ವಲ್ಪ ಹೊತ್ತು ಇಲ್ಲಿ ಕೂರಿಸಿ ಹೊರಗಡೆ ಎಲ್ಲ ತೋರಿಸ್ತಾ ಇದ್ದೀನಿ. ಅವಳು ಅವಾಗ ತಾನೇ ಎದ್ದಿದ್ಲು, ಜಸ್ಟ್ ಇನ್ನು ಬ್ರಷ್ ಮಾಡಿಸಿ ಕರ್ಕೊಂಡು ಬಂದಿದ್ದೆ ಹೊರಗಡೆ.
Good morning friends, welcome back to my channel.
So ಅವಳು ಕೂಡ ಬೇಗ ಎದ್ದಿದ್ರಿಂದ ಆಮೇಲೆ ನನ್ನ ಕೆಲಸಗಳು ಸ್ವಲ್ಪ ಡಿಲೇ ಆಗ್ತಾ ಇತ್ತು ಅಂತಲೇ ಹೇಳ್ಬೋದು. ಸೊ ಕೆಲಸ ಕೂಡ ನಾನು ಅವಳು ಹೇಳೋಕ್ಕಿಂತ ಮುಂಚೆನೇ ಸ್ವಲ್ಪ ಮಧ್ಯಾಹ್ನಕ್ಕೆ ಊಟಕ್ಕೆಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟಿದ್ದೆ. ಕೆಲಸದವ್ರು ಇರ್ತಾರೆ, ಮಾವ ಇರ್ತಾರೆ. ಸೊ ನಾವು ಮತ್ತೆ ಮತ್ತೆ ನಾವು ಹೋಗ್ತಾ ಇರೋದು. ಹಾಗಾಗಿ ಸೊ ಅಡುಗೆ ಏನೂ ಇಲ್ಲ, ಸಿಂಪಲ್ಲಾಗಿ ಒಂದು ಸಾರು ಮಾಡಿರ್ತಿದ್ವಿ. <laughs> ಸೊ ಅಷ್ಟೇ ಇವತ್ತು. ಆ್ಯಂಡ್ ಪಾಪು ಕೂಡ ನೋಡಿ ಸ್ನಾನ ಆಗಿ ನಿದ್ದೆ ಮಾಡಿದ್ಲು. ಒಂದು ಸ್ವಲ್ಪ ನಿದ್ದೆ, ಒಂದು ಚಿಕ್ಕ ನಿದ್ದೆ ಆದ್ರೂ ಓಕೆ ಅಂತ. ಹಾಗೆ ಅವಳಿಗೊಂದು ಸ್ವಲ್ಪ ಗ್ರೇಪ್ಸನ್ನು ತೊಗೊಂಡಿದ್ದೀನಿ ಇವತ್ತು. ಸೊ ಬಾಳೆಹಣ್ಣು, ಗ್ರೇಪ್ಸು ಏನಾದರೂ ಒಂದು ಫ್ರೂಟ್ಸನ್ನು ನಾನು ಎಲ್ಲೇ ಹೋಗ್ತಿದ್ರು ಕ್ಯಾರಿ ಮಾಡ್ತೀನಿ ಯೂಶ್ವಲಿ. ಅವಳಿಗೆ ಎಲ್ಲಾದರೂ ಅಲ್ಲಿ ಊಟ ಮಾಡದೇ ಇದ್ರೆ ಅಂತೆಲ್ಲ ಬ್ಯಾಕಪ್ ಇರಲಿ ಅಂತ ಒಂದು. ಸೊ ಹಾಗೆ ಇವತ್ತು ಗ್ರೇಪ್ಸ್ ಕೂಡ ಪ್ಯಾಕ್ ಮಾಡಿ ತಗೊಂಡೆ, ತೊಳೆದು ಚೆನ್ನಾಗೆ. ಕೆಲಸಗಳೆಲ್ಲ ಮುಗಿಸಿದ್ದೆ ಆಲ್ಮೋಸ್ಟ್. ಮನೆ ಕ್ಲೀನಿಂಗ್ ಒಂದು ಕೆಲಸ ಬಾಕಿ ಇತ್ತು. ಅವಳು ಮಲ್ಕೊಂಡಿರೋವಾಗಲೇ ಆ ಕೆಲಸ ಮುಗಿಸಿ ನಾನು ಕೂಡ ಸ್ನಾನ ಮಾಡಿಕೊಂಡು ರೆಡಿ ಆದೆ. ನಾನು ರೆಡಿ ಆಗೋ ಅಷ್ಟರಲ್ಲಿ ಅವಳು ಕೂಡ ಎದ್ಲು. ಸರಿ, ಅವಳನ್ನು ಕೂಡ ರೆಡಿ ಮಾಡಿಸಿ ಇವಾಗ ಹೊರಟಿದ್ದೀವಿ.
ಸೊ ಫ್ರೆಂಡ್ಸ್, ರೆಡಿಯಾಗಾಯಿತು, ಇನ್ನು ಹೊರಡಬೇಕು. ಬಟ್ ಅದಕ್ಕಿಂತ ಮುಂಚೆ ಒಂದು ಸ್ವಲ್ಪ ಫೋಟೋಸ್ ಎಲ್ಲ ತೊಗೊಳ್ಳೋಣ ಅಂತ ಹೊರಟಾಗ ಚೆನ್ನಾಗಿ ರೆಡಿಯಾಗಿ ಸ್ವಲ್ಪ ಟೈಮ್ ಇದೆ ಅಂತಂದಾಗ ಈ ಥರ ಫೋಟೋಸ್ ತೊಗೊಳ್ತೀವಿ. ಸೊ that ಒಂಥರ ಚೆನ್ನಾಗಿರುತ್ತೆ ಅಂತ. ನಮ್ಮ ಪಾಪು ಕೂಡ ಚೆನ್ನಾಗಿ ನಿದ್ದೆ ಎಲ್ಲ ಆಯಿತು ಅವಳಿಗೂ. ಸೊ ಇವಾಗ ಫೋಟೋಸ್ ಅವಳು ತೊಗೊಳ್ತಾ ಇದ್ದಾರೆ, ಆಮೇಲೆ ನಾವೆಲ್ಲ ಫೋಟೋ ತೊಗೊಂಡು ಆಮೇಲೆ ಹೋಗೋದು.
ನೋಡಿ ಇಲ್ಲಿ ಅಪ್ಪ ಮಗಳು ಫೋಟೋ ತಗೋತಿದ್ದಾರೆ. ತಾನೇ ಮಾಡು.
ಸೊ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಇವಾಗ ನಾನು ನಮ್ಮ ಅಮ್ಮ ಮನೆಗೆ ಬಂದಿದ್ದೀವಿ. ಸೊ ನಾವಿಲ್ಲಿ ನಮ್ಮನೇಲಿ ಡ್ರಾಪ್ ಮಾಡಿಬಿಟ್ಟು ಹಸ್ಬೆಂಡ್ ಮನೆಗೆ ಹೋಗ್ತಾರೆ, ಹಸ್ಬೆಂಡ್ ಮತ್ತೆ ಅತ್ತೆ. ಸೊ ಹಾಗೆ ಇಲ್ಲಿ ಸ್ವಲ್ಪ ಹೊತ್ತು ಮಾತಾಡ್ತಾ ಕೂತಿದ್ದೀವಿ. ಆ್ಯಂಡ್ ಮಕ್ಕಳು, ಅಕ್ಕ ಕೂಡ ಬಂದಿದ್ಲು ಅಲ್ವಾ, ಸೊ ಸಾಮಾನ್ಯ ಕೂಡ ಇದ್ದ. ಆ್ಯಂಡ್ ಪಾಪುಗಂತೂ ಸಿಕ್ಕಾಪಟ್ಟೆ ಖುಷಿ ಆಗಿಬಿಟ್ಟಿತ್ತು, ಅಣ್ಣ ಇದ್ದಾನೆ ಅಂತ ಅಂದ್ಬಿಟ್ಟು. ಹಾಗೆ ಮಾತಾಡ್ತಾ ಒಂದು ಸಣ್ಣ ಕ್ಲಿಪ್ಪಿಂಗ್ ತೊಗೊಂಡಿದ್ದೆ, ಅದನ್ನು ಕೂಡ ಶೇರ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇನ್ನು ಮುಂದೆ ಒಂದು ಸ್ವಲ್ಪ ಮನೆ ಮನೆ ವ್ಲಾಗ್ಸ್ ಕೂಡ ಹಾಕ್ತೀನಿ. ಸೊ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸೊ that ನಾನು ಮುಂದೆ ಹಾಕೋ ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನೀವು ಒಂದು ವೀಡಿಯೋನ ಮಿಸ್ ಮಾಡದೆ ನೋಡ್ಬೋದು. ಆ್ಯಂಡ್ ವೀಡಿಯೋಸ್ ಇಷ್ಟ ಆಗ್ತಾ ಇದೆ ಅಂತಂದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಹಾಗೆ ಇವಾಗ ಸಂಜೆ ಹಂಗೆ ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡಿದ್ದೀನಿ. ಇವಾಗ ನೋಡಿ ಇಲ್ಲಿ ಹಲಸಿನಕಾಯಿ, ಒಂದು ಎಳೇದು ಹಲಸಿನಕಾಯಿ ಬಿಟ್ಟಿತ್ತಂತೆ. ಸೊ ಅದೇನೋ ಬಿದ್ದೋಗ್ಬಿಟ್ಟಿತ್ತು ಅದ್ರ ಇಷ್ಟಕ್ಕೆ ಅಂತ ಅಂದ್ಬಿಟ್ಟು ಅದನ್ನು ಎತ್ತಿ ತೊಗೊಂಬಂದಿದ್ರು. ಅದನ್ನು ಪಲ್ಯ ಮಾಡಬೇಕು ಅಂತ ಹೇಳ್ತಾಯಿದ್ರು ಅಮ್ಮ. ಆ್ಯಂಡ್ ಇದು ಈ ವರ್ಷದ ಫಸ್ಟ್ ಹಲಸಿನಕಾಯಿ ಅಂತಲೂ ಹೇಳ್ತಾಯಿದ್ರು. ಮಕ್ಕಳಂತೂ ಇಲ್ಲಿ ಆಟ ಆಡ್ತಾ ಇದ್ದಾರೆ ನೋಡಿ. ಅಲಸಂಡೆ ಗಿಡದಲ್ಲಿ ಅಲಸಂಡೆ ಬೇಕು ಅಂತ ಇಬ್ಬರು ಕೂಡ ನಿಂತ್ಕೊಂಡಿದ್ದಾರೆ. ಚಿಕ್ಕಮ್ಮ ಹತ್ರ ಕೇಳ್ತಾ ಇದ್ದಾರೆ, ಕೊಯ್ದುಕೊಡಿ ಕೊಯ್ದುಕೊಡಿ ಅಂತ. ಸೊ ಹಂಗೆ ಇವಾಗಂತೂ ಅಲಸಂಡೆ ಗಿಡ ನೋಡಿ ಒಣಗೋಗ್ಬಿಟ್ಟಿದೆ, ಅಂದರೆ ಅದ್ರ ಸೀಸನ್ ಮುಗೀತು. ಒಂದಿಷ್ಟು ದಿನ ಅಂತ ಆಗುತ್ತಲ್ವ, ಆಮೇಲೆ ನೋಡಿ ಈ ಥರ ಹುಳ ಎಲ್ಲ ಬಂದುಬಿಡತ್ತೆ. ಸೊ ನೋಡಿಕೊಂಡು ಚೆನ್ನಾಗಿರೋದನ್ನು ಕೊಯ್ಕೊಬೇಕು. ಎಲ್ಲ ಇರುವೆ ಥರನೋ ಅಥವಾ ಏನೇನೋ ಬರುತ್ತೆ ಅದರಲ್ಲಿ ಗಿಡಗಳಲ್ಲಿ. ಸುಮಾರಷ್ಟು ಅಲಸಂದೆಗೆ ಈ ಥರ ಆಗಿಬಿಟ್ಟಿದೆ. ಆ್ಯಂಡ್ ಚೆನ್ನಾಗಿರೋದನ್ನು ನೋಡಿ ಕೊಯ್ತಾ ಇದ್ದಾರೆ ಅವರಂತೂ. ಮಕ್ಕಳು ಬೇಕು ಅಂತ ಹೇಳ್ತಾ ಇದ್ರು ಅಲ್ವಾ. ಹಾಗೆ ಒಂದು ಹೂವು ಕೂಡ ಬಿಟ್ಟಿತ್ತು, ಸಖತ್ತಾಗಿ ತುಂಬ ಚೆನ್ನಾಗಿತ್ತು. ಇದೇನಂದರೆ ಗೊತ್ತಾ, ಈ ಸ್ಪೆಷಲ್ ಈ ಹೂವಿದು, ಇದು ಬೆಳಗ್ಗೆ ವೈಟ್ ಕಲರ್ ಇರುತ್ತೆ ಆಯಿತಾ, ಆಮೇಲೆ ಸಂಜೆ ಆಗ್ತಿದ್ದಂಗೆ ಪಿಂಕ್ ಕಲರ್ಗೆ ಟರ್ನ್ ಆಗುತ್ತೆ. ಸೊ ಆ ಹೂವು ಇದು ಸೂರ್ಯಕಾಂತಿಗಿ ಅಂತೇನೋ ಹೇಳ್ತಾರೆ ನಮ್ಮ ಕಡೆ. ಸೊ ನೀವೇನೋ ನಿಮ್ಗೆ ಗೊತ್ತಿದೆಯಾ ಹೂವು ಆ್ಯಂಡ್ ಅದರ ಹೆಸರೇನು ಅಂತ ಕಮೆಂಟ್ ಮಾಡಿ ತಿಳಿಸಿ, ನಿಮ್ಮ ಸೈಡಲ್ಲಿ ಏನು ಹೇಳ್ತೀರಾ ಅಂತ. ಹಾಗೆ ತಮ್ಮ ಲಾಸ್ಟ್ ಟೈಮ್ ನಾನು ಬಂದಿರಬೇಕಾದ್ರೆ ಪುದೀನ ಸೊಪ್ಪಲ್ಲೇನೋ ಹಾಕ್ಬಿಟ್ಟು ಪಲಾವೇನೋ ಮಾಡಿದರು. ಸೊ ಅದ್ರದ್ದು ಕಡ್ಡಿ ಎಲ್ಲ ಹಾಕ್ಬಿಟ್ಟಿದ್ದು, ಅಷ್ಟು ಚೆನ್ನಾಗಿ ಬಂದಿತ್ತು ಗೊತ್ತಾ, ತುಂಬ ದೊಡ್ಡ ದೊಡ್ಡ ಸೊಪ್ಪಾಗಿ ಸೂಪರಾಗಿ ಚೆನ್ನಾಗಿ ಬಂದಿತ್ತು. ಹಂಗೆ ಅದನ್ನು ಕೂಡ ಒಂದು ಕ್ಯಾಪ್ಚರ್ ಮಾಡಿದೆ. ನೋಡಿ ಇಲ್ಲಿ ನಮ್ಮ ಟೈಗರ್ ಎಷ್ಟು ದೊಡ್ಡವನಾಗ್ಬಿಟ್ಟಿದ್ದಾನೆ ಅಂತ. ಸೊ ಇವನ ಹೆಸರು ಬಂದು ಟೈಗರ್. ನಿಮಗೆ ನಾನು ಲಾಸ್ಟ್ ಯಾವಾಗಲೂ ವ್ಲಾಗಲ್ಲಿ ಹೇಳಿದ್ದೀನಿ ಅಂತ ಅನಿಸುತ್ತೆ. ಒಂದಷ್ಟು ಜನ ಕೇಳಿದ್ರಿ ಕೂಡ ಕಮೆಂಟ್ ಮಾಡಿ, ಪೆಟ್ಸ್ ಏನೋ ಇದೆ ನಿಮ್ಮ ಮನೆಯಲ್ಲಿ ತೋರಿಸಿ ಅಂತ. ನಾನು ನಮ್ಮನೇಲಿ ಬೆಕ್ಕಗಳನ್ನೇನೋ ತೋರಿಸಿದ್ದೆ, ಇಲ್ಲಿ ನಾನು ಇವಾಗ ನಾಯಿಗಳನ್ನು ತೋರಿಸ್ತಾ ಇದ್ದೀನಿ. ಬೇಕು ಅಂತಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ಬೇರೆ ನಾಯಿಗಳು ಯಾವ ಥರ ಎಲ್ಲ ಇದೆ ಏನು ಅಂತ, ಯಾವ ಜಾತಿದಿದೆ ಅಂತಲೂ ತೋರಿಸ್ತೀನಿ, ಓಕೆನಾ. ಸೊ ಇವಾಗ ಇಲ್ಲಿ ಅಣ್ಣ ತಂಗಿ ಇಬ್ಬರು ಸೇರಿಕೊಂಡು ಮಣ್ಣಲ್ಲಿ ಆಡೋಕ್ಕೆ ಶುರು ಮಾಡಿದ್ದಾರೆ. ಇಬ್ಬರು ಕೂಡ ಏನೋ ಸ್ಪೂನೆಲ್ಲ ಹಿಡ್ಕೊಂಡು ನೋಡಿ ಆಟ ಆಡ್ತಾ ಇದ್ದಾರೆ. ಸ್ವಲ್ಪ ಹೊತ್ತು ಇಲ್ಲಿ ಹಾಗೆ ಆಟ ಆಡಿಕೊಂಡು ಇನ್ನು ಟೈಮ್ ಪಾಸ್ ಮಾಡೋದು ಹಾಗೆ. ಸೊ ಮಾತಾಡ್ಕೊಂಡು ಮಾತಾಡೋಕ್ಕೆ ಅಕ್ಕ ತಂಗಿ ಎಲ್ಲ ಸೇರಿದ್ರೆ ಎಷ್ಟೊಂದಿರುತ್ತೆ ಅಲ್ವಾ ಮಾತಾಡೋಕ್ಕೆ, ವಿಷಯಗಳು ಮುಗಿಯೋದೇ ಇಲ್ಲ ಅಂತಲೇ ಹೇಳ್ಬೋದು. ಯಾರೆಲ್ಲ ನಮ್ಮ ಥರ ಹಾಗೆ ಟೈಮ್ ಪಾಸ್ ಮಾಡ್ತೀರಾ ಮಾತಾಡಿಕೊಂಡು ಅಂತ ಕಮೆಂಟ್ ಮಾಡಿ. ಮೋಸ್ಟ್ಲಿ ಎಲ್ಲರೂ ಈ ಥರ ಮಾಡ್ತಾರೆ ಅಕ್ಕ ತಂಗಿ ಸೇರಿದ್ರಂತೂ ಇಬ್ಬರೂ ಅದು ಇದು ಅಂತ ಮಾತಾಡಿ ಮುಗಿಯೋದೇ ಇಲ್ಲ, ಎಷ್ಟು ದಿನ ಮಾತಾಡಿದ್ರೂ ಸಾಕಾಗಲ್ಲ ಅನ್ನೋ ಥರ.
ಫ್ರೆಂಡ್ಸ್, ಹಾಗೆಯೇ ಇವಾಗ ನೆಕ್ಸ್ಟ್ ಡೇ ಮಾರ್ನಿಂಗ್ ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ನಾನು ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದೀನಿ. ಸೊ ಬ್ರೇಕ್ಫಾಸ್ಟ್ಗೆ ಅಮ್ಮ ದೋಸೆ ಆಮೇಲೆ ಪಲ್ಯ ಎಲ್ಲ ಮಾಡಿದರು. ಇವತ್ತಂತೂ ನನ್ನ ಫೇವ್ರೇಟ್ ಪಲ್ಯ ಬೇರೆ ಮಾಡಿಬಿಟ್ಟಿದ್ರು. ತೊಂಡೆಕಾಯಿ ಮತ್ತು ಕಡಬಲ್ ಕಡಲೆ ಹಾಕ್ಬಿಟ್ಟು ಪಲ್ಯ ನನಗೆ ಸಿಕ್ಕಾಪಟ್ಟೆ ಇಷ್ಟ ಅದು, ಹಂಗಾಗಿ ಅದನ್ನೇ ಮಾಡಿದರು. ಸೊ ಸಖತ್ತಾಗಿತ್ತು ಕೂಡ ನನ್ನ ದೋಸೆ. ಅದ್ರ ಜೊತೆಗೆ ಕೆಂಡ ತಡ್ಯ ಥರ ಸ್ವಲ್ಪ ಮಾಡಿದ್ರು, ಅದೇ ಹಿಟ್ಟಲ್ಲಿ ಒಂದು ಮಾಡ್ತಾರೆ, ಸೂಪರಾಗಿರುತ್ತೆ ಅದು ಕೂಡ. ಸೊ ಹಂಗೆ ಅದನ್ನು ತಿನ್ಕೊತಾ ಇದ್ದೀನಿ. ಅಕ್ಕ ಕೂಡ ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ಲು. ಸೊ ನನಗೆ ನಾನು ಬ್ರೇಕ್ಫಾಸ್ಟ್ ಮಾತಾಡಿಕೊಂಡು ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀನಿ. ತುಂಬ ಯಮ್ಮಿಯಾಗಿ ಸಖತ್ತಾಗಿ ಬಂದಿತ್ತು ಕೂಡ. ಇವತ್ತಂತೂ ಚೆನ್ನಾಗಿ ನಿದ್ದೆ ಕೂಡ ಆಯಿತು ಅಂತಲೇ ಹೇಳ್ಬೋದು. Because ಅಮ್ಮನ ಮನೆಗೆ ಬಂದರೆ ನಾವು ಅಲ್ರಾಮೆಲ್ಲ ಏನು ಇಡೋದಿಲ್ಲ, ಇರೋ ಅಲ್ರಾಮೆಲ್ಲ ಆಫ್ ಮಾಡಿಬಿಟ್ಟು ಚೆನ್ನಾಗಿ ನಿದ್ದೆ ಮಾಡ್ತೀವಿ ಅಲ್ವಾ. ನಾನಂತೂ ಹಂಗೆ ಮಾಡ್ತೀನಿ. ಯಾರು ನನ್ನ ಥರ ಮಾಡ್ತೀರ, ಅಲ್ರಾಮೆಲ್ಲ ಆಫ್ ಮಾಡಿಬಿಡ್ತೀರ ಅಂತ ಕಮೆಂಟ್ ಮಾಡಿ ತಿಳಿಸಿ. ಫಸ್ಟ್ ಮಾಡೋ ಕೆಲಸನೇ ಅದು ಅಂತಲೇ ಹೇಳ್ಬೋದು. ಆ್ಯಂಡ್ ಚೆನ್ನಾಗಿ ನಿದ್ದೆ ಎಲ್ಲ ಆಗಿಬಿಟ್ಟು ಇವಾಗ ಬ್ರೇಕ್ಫಾಸ್ಟ್ ಕೂಡ ಮಾಡ್ತಾಯಿದ್ದೀನಿ. ಪಾಪು ಕೂಡ ಅಷ್ಟೇ, ಇವತ್ತು ಸ್ವಲ್ಪ ಲೇಟಾಗಿತ್ತು ಹೇಳೋದು. ಯೂಶ್ವಲಿ ಅವಳು ಆ ಥರ ಮಾಡೋದಿಲ್ಲ, ಬೇಗನೆ ಹೇಳ್ತಾಳೆ ಇಲ್ಲಿ ಬಂದ್ರೂ. ಬಟ್ ಇವತ್ತು ಅವಳೇನೋ ಅಪರೂಪಕ್ಕೆ ಚೆನ್ನಾಗಿ ನಿದ್ದೆ ಮಾಡಿದ್ಲು, ಹಂಗಾಗಿ ನನಗೂ ಕೂಡ ಚೆನ್ನಾಗಿ ನಿದ್ದೆ ಕೂಡ ಆಯಿತು ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಈ ಸತಿ ನನ್ನ ಅಮ್ಮನ ಮನೆಯಿಂದ ಯಾವ ಥರ ವ್ಲಾಗ್ಸ್ ಮಾಡಲಿ ಅಂತ ಕಮೆಂಟ್ ಮಾಡಿ ತಿಳಿಸಿ. ರೆಸಿಪೀಸ್ ಬೇಕು ಅಥವಾ ನಿಮಗೆ ಹಳ್ಳಿ ವಾತಾವರಣದ ವೀಡಿಯೋಸ್ ಬೇಕು ಅಥವಾ ಏನು ನಿಮಗೆ ಇಷ್ಟ ಆಗುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ, ಆಯಿತಾ? ಸೊ ನಾನು ಆದಷ್ಟು ಟ್ರೈ ಮಾಡ್ತೀನಿ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತಂದರೆ please like, share, comment and subscribe ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.